ಪ್ರಶ್ನೆ 1, ರಾಜಶ್ರೀ ಯಾವ ಊರಿನವಳು ಹಾಗೂ ಅವಳಿಗೆ ಮೊದಲ ಸಲ ಅವಳ ನಿಂಬೆಕಾಯಿಗೆ ಹಾಗೂ 2 ಎಳನೀರಿಗೆ ಎಟ್ಟಿ ಎಳನೀರನ್ನು ಕುಡಿದವರು ಯಾರು? ಸ್ನೇಹಿತರೆ, ಇದಕ್ಕೆ ನಿಜವಾದ ಉತ್ತರ, ರಾಜಶ್ರೀ ಮೂಲತಃ ಹಾವೇರಿ ಜಿಲ್ಲೆಯವಳು. ಅವಳು ಬೆಂಗಳೂರಿಗೆ ಬಂದಾಗ ಒಂದು ಬಾರಿನಲ್ಲಿ ಪರಿಚಯವಾದ ಹುಡುಗನೇ ಇವಳ ಸೀಲ್ ಓಪನ್ ಮಾಡಿದ ಧೀರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಎರಡನೆಯ ಪ್ರಶ್ನೆ ಬಂದು, ರಾಜಶ್ರೀಗೆ ಅಷ್ಟೊಂದು ಹಣ ಎಲ್ಲಿಂದ ಬರ್ತಿದೆ ಹಾಗೂ ಇವಳು ಕಟ್ಟುಮಸ್ತಾದ ಮೈಕಟ್ಟಿಗೆ ಎಷ್ಟು ಜನ ಹುಡುಗರು ಹಾಳಾಗಿದ್ದಾರೆ? ಇದಕ್ಕೆ ಉತ್ತರ, ನಿಜ ಹೇಳಬೇಕು ಅಂದರೆ ಲೆಕ್ಕವಿಲ್ಲದಷ್ಟು ಜನ ಹುಡುಗರು ಇವಳ ಸೀಲ್ ಓಪನ್ ಮಾಡಿ ಇವಳ ಮೈಕಟ್ಟಿಗೆ ಮನಸೋತು ದುಡ್ಡು ಕೊಟ್ಟು ಸುರಂಗಕ್ಕೆ ಎಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಮೂರನೆಯ ಪ್ರಶ್ನೆ, ರಾಜಶ್ರೀ ಈಗ ಎಲ್ಲಿದ್ದಾಳೆ ಹಾಗೂ ಇವಳಿಗೆ ಸ್ವಂತ ಮನೆ ಅಂತೇನಾದರೂ ಇದೆಯಾ ಹಾಗೂ ಇವರ ಅಪ್ಪ ಅಮ್ಮನ ನಿಜವಾದ ಹೆಸರು ಏನು, ಅವರು ಎಲ್ಲಿದ್ದಾರೆ ಸ್ನೇಹಿತರೆ? ಸ್ನೇಹಿತರೆ, ಇದಕ್ಕೆ ನಿಜವಾದ ಉತ್ತರ, ಹೌದು, ಇವಳು ಈಗಾಗಲೇ ಬೆಂಗಳೂರಿನಲ್ಲಿ ಒಂದು ಸ್ವಂತ ಮನೆ ಖರೀದಿಸಿದ್ದಾಳೆ ಹಾಗೂ ಇವರ ಅಪ್ಪ ಅಮ್ಮ ಹಾಗೂ ಅಣ್ಣ ಹಾವೇರಿ ಜಿಲ್ಲೆಯಲ್ಲೇ ಸ್ವಂತ ಮನೆಯಲ್ಲಿ ಇದ್ದಾರೆ ಸ್ನೇಹಿತರೆ. ಅಲ್ಲಿ ಸ್ವಂತ ಮನೆ ಇದೆ, ಅವರು ಅಲ್ಲೇ ಇದ್ದಾರೆ. ಪ್ರಶ್ನೆ 4, ರಾಜಶ್ರೀ ಹಾವೇರಿ ಬಿಟ್ಟು ಬೆಂಗಳೂರಿಗೆ ಏಕೆ ಬಂದಳು ಹಾಗೂ ಇವಳ ವಿದ್ಯಾಭ್ಯಾಸ ಏನು, ಜೊತೆಗೆ ಇವಳಿಗೆ ಮದುವೆ ಆಗಿದೆಯಾ ಈಗಲೂ ಅಥವಾ ಈಗಲೂ ಇಲ್ಲವಾ ಅಂತ ಪ್ರಶ್ನೆ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಉತ್ತರ, ಮನೆಯಲ್ಲಿ ಸ್ವಲ್ಪ ಹಣದ ಸಮಸ್ಯೆಯಿಂದಾಗಿ ರಾಜಶ್ರೀ ಬೆಂಗಳೂರಿಗೆ ಬಂದಳು. ಸ್ವಲ್ಪ ಪ್ರಾಬ್ಲಮ್ ಆಗಿ ಬೆಂಗಳೂರಿಗೆ ಬಂದಿದ್ದಾಳೆ. ಇವಳಿಗೆ ಮನೆಯಲ್ಲಿ ಮದುವೆ ಮಾಡ್ತೀನಿ ಅಂತ ಹೇಳಿದ್ರು ಇವಳು ಒಪ್ಕೊಂತ ಇಲ್ಲ. ಅದೇನಕ್ಕೆ ಅಂತ ಕಾರಣ ಗೊತ್ತಿಲ್ಲ ಸ್ನೇಹಿತರೆ. ಇನ್ನು ಐದನೆಯ ಪ್ರಶ್ನೆ ಬಂದು, ರಾಜಶ್ರೀ ಬೆಂಗಳೂರಿನಲ್ಲಿ ರೂಮ್ ಮಾಡಿಕೊಂಡು ರೂಮಲ್ಲಿ ಒಂಟಿಯಾಗಿ ಏನು ಮಾಡುತ್ತಿದ್ದಳು ಹಾಗೂ ಇವಳಿಗೆ ಕೆಟ್ಟ ಅಭ್ಯಾಸ ಎಲ್ಲಿಂದ ಬಂತು, ಹೇಗೆ ಕಲಿತಳು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಉತ್ತರ, ರಾಜಶ್ರೀ ರೂಮಿನಲ್ಲಿದ್ದಾಗ ಹುಡುಗರ ಕೋಲನ್ನು ಸೀಪಿಕೊಂಡು ಅಗಲಿಸಿ ಅದನ್ನು ಇಕ್ಕಿಸಿಕೊಳ್ಳುತ್ತಿದ್ಲು ಅಂತ ಜನ ಹೇಳೋದು ಹಾಗೂ ಇವರ ಸ್ನೇಹಿತರಿಂದನೇ ಅಭ್ಯಾಸ ಅವಳು ಕಲ್ತಿರೋದು. ಪ್ರಶ್ನೆ 6, ರಾಜಶ್ರೀಯ ಇಡ್ಲಿ ಹಾಗೂ ತೂತಿನ ವಡೆ ರುಚಿಯನ್ನು ಬೆಂಗಳೂರಿನಲ್ಲಿ ಯಾರು ನೋಡಿದ್ದಾರೆ ಮತ್ತು ಹೇಗೆ ನೋಡಿದ್ದಾರೆ ಅಂತ ಪ್ರಶ್ನೆ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ನಿಜವಾದ ಉತ್ತರ, ಬೆಂಗಳೂರಿನ ಶ್ರೀಮಂತ ಹುಡುಗರು ನೋಡಿದ್ದಾರೆ ಮತ್ತು ಅವಳ ನಂಬರಿಗೆ ಮೆಸೇಜ್ ಮಾಡಿ ಒಪ್ಪಿಸಿ ನಂತರ ನೂಕಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟೇ ಇವತ್ತಿನ ಈ ಉತ್ತರ. ವಿಡಿಯೋ ಇಷ್ಟ ಆದರೆ.